Hi all, welcome back to the Sowmya's lifeline. ಇವತ್ತು ನಾನು ಒಂದು ಒಳ್ಳೆ ಫುಡ್ ರೆಸಿಪಿನ ನಿಮಗೆ ಹೇಳ್ತಾ ಇದ್ದೀನಿ. ಅಂದರೆ ನಾನು ಹಿಂದೆ ಮುದ್ದೆನೇ ಮಾಡಿಲ್ಲ, ನಾನು ವೆರಿ ಫಸ್ಟ್ ಟೈಮ್ ಮುದ್ದೆ ಮಾಡ್ತಾ ಇದ್ದೀನಿ ಅಂತ ಅನ್ನೋರು ಕೂಡ ಈ ಮೆಥಡನ್ನ ಯೂಸ್ ಮಾಡಿದ್ರೆ ತುಂಬ ಈಸಿಯಾಗಿ ಗಂಟಿಲ್ಲದೆ ಒಂದು ಒಳ್ಳೆ ರಾಗಿ ಮುದ್ದೆ ಮಾಡೋದನ್ನು ಕಲಿಬೋದು. ಸೊ ಇಲ್ಲಿ ನಾನು ದೊಡ್ಡ ಕಪ್ಪಿಂದ 2 ಲೋಟದಷ್ಟು ನೀರು ಹಾಕ್ಕೊಂಡಿದ್ದೀನಿ. ನನಗೊಂದು ದೊಡ್ಡ ಮುದ್ದೆ, ಒಂದು ಸ್ವಲ್ಪ ಸಣ್ಣ ಮೀಡಿಯಮ್ ಸೈಜಲ್ಲಿರೋ ಮುದ್ದೆ ಬೇಕು. ಹಾಗಾಗಿ ನಾನು 2 ಲೋಟದಿಂದ ನೀರು ಹಾಕೋತಿದ್ದೀನಿ. ನಿಮಗೆ ಒಂದೇ ಮುದ್ದೆ ಸಾಕು ಅಂತ ಅಂದರೆ ಒಂದು ಲೋಟ ಹಾಕೋಬೋದು, ಇಲ್ಲ 1.5 ಲೋಟ ಹಾಕೋಬೋದು. ಈ ನೀರು ಹಾಕ್ಕೊಂಡು ನಂತರ ನಾನು ಸ್ವಲ್ಪ ಉಪ್ಪು ಹಾಕೋತಾ ಇದ್ದೀನಿ. ಯಾಕಂದರೆ ನನ್ನ ಮಗನಿಗೆ ಸ್ವಲ್ಪ ಮುದ್ದೆ ಮತ್ತು ತುಪ್ಪ ತಿನ್ನಿಸೋದ್ರಿಂದ ಸಪ್ಪೆ ಆಗಬಾರ್ದಲ್ವ, ಹಾಗಾಗಿ ನಾನು ಸ್ವಲ್ಪ ಉಪ್ಪು ಹಾಕೋತಾ ಇದ್ದೀನಿ. ತೀರಾ ಜಾಸ್ತಿ ಏನು ಬೇಡ, ಒಂದು 4 ಹರಳಷ್ಟು ಉಪ್ಪು ಹಾಕ್ಕೊಂಡ್ರೆ ಸಾಕಾಗತ್ತೆ. ಜೊತೆಗೆ ಸ್ವಲ್ಪ ನಾನು ನೀರು ಬಿಸಿ ಆಗಲಿಕ್ಕೆ ಅಂತ ಹೇಳಿ, ಅಂದರೆ ನಾನು ನಿಮಗೆ ತೋರಿಸ್ತಾ ಇದ್ದೀನಲ್ವ, ಆ ಗ್ಯಾಪಲ್ಲಿ ನೀರು ಬಿಸಿ ಆಗಿಬಿಟ್ರೆ ಸ್ವಲ್ಪ ಹಿಟ್ಟು ಗಂಟಾಗುತ್ತೆ ಅಂತ ನಾನು ಸ್ವಲ್ಪ ತುಪ್ಪ ಕೂಡ ಹಾಕ್ಕೊಂಡಿದ್ದೀನಿ. ಕೆಲವೊಬ್ಬರು ಮಧ್ಯದಲ್ಲಿ ಅಂದರೆ ತಿರುಗಿಸ್ತಾರಲ್ಲ, ಒಂದು ಹಿಟ್ಟಿನ ಸರಿ ಆದಮೇಲೆ ತುಪ್ಪ ಹಾಕೋತಾರೆ ಗಂಟಾಗಬಾರ್ದು ಅಂತ. ಸೊ ನಾನಿಲ್ಲಿ ತೋರಿಸೋದ್ರಿಂದ ನಾನು ಸ್ವಲ್ಪ ಮುಂಚೆನೇ ತುಪ್ಪ ಹಾಕ್ಕೊಂಡಿದ್ದೀನಿ. 1/4 ಕಪ್ಪಾಗುವಷ್ಟು ಕಪ್ಪಿಂದ ನಾನು 1 ಕಪ್ಪು ಹಿಟ್ಟನ್ನ ಹಾಕೋತಾ ಇದ್ದೀನಿ. ಸೊ ಹಾಕ್ಕೊಂಡ ತಕ್ಷಣ ನಾನು ಅದನ್ನು ಆಲ್ಮೋಸ್ಟ್ ಕಂಟಿನ್ಯೂಯಸ್ ಆಗಿ ಸ್ಟಿರ್ ಮಾಡ್ತಿರಬೇಕು. ಸ್ವಲ್ಪ ಹಿಟ್ಟು ತುಂಬ ಸಾಫ್ಟ್ ಆಗದೆ, ಅಂದರೆ ತುಂಬ ನುಣುಪಾಗಿ ಇದ್ದರೆ ಕಂಟಿನ್ಯೂಯಸ್ ಆಗಿ ಸ್ಟಿರ್ ಮಾಡಬೇಕಾಗತ್ತೆ. ಮಧ್ಯದಲ್ಲಿ ಸ್ವಲ್ಪ ಹೊತ್ತು ಸ್ವಲ್ಪ ಹೊತ್ತು ಬಿಡ್ಬೋದು. ಆದರೆ ಸ್ವಲ್ಪ ದೊಡ್ಡದಾಗಿದೆ, ತುಂಬ ತರಿ ತರಿಯಾಗಿದೆ ಅಂತ ಅಂದರೆ ತುಂಬ ತಿರುಗಿಸುವಂಥ ಅವಶ್ಯಕತೆ ಏನಿಲ್ಲ, ಬೇಗ ಅದು ಗಂಟಾಗೋದಿಲ್ಲ. ಸೊ ಹಾಗಾಗಿ ನಾನಿಲ್ಲಿ ಸ್ವಲ್ಪ ಹೊತ್ತು ಸ್ವಲ್ಪ ಹೊತ್ತು ಬಿಟ್ಟು, ಇಲ್ಲಿ ರಾಗಿ ಹಿಟ್ಟು ತುಂಬ ಸಾಫ್ಟಾಗಿದೆ, ತುಂಬ ನುಣುಪಾಗಿ ತೆಗೆಸ್ಬಿಟ್ಟಿದ್ದೀನಿ. ಹಾಗಾಗಿ ಇಲ್ಲಿ ಮಧ್ಯೆ ಮಧ್ಯದಲ್ಲಿ ಇದನ್ನು ತಿರುಗಿಸ್ತಾ ಇದ್ದೀನಿ. ಯಾಕೆ ಮುಂಚೆನೇ ಹಿಟ್ಟು ಹಾಕೋತಾ ಇದ್ದೀನಿ ಅಂದರೆ, ಕೆಲವೊಬ್ಬರು ನೀರು ಕುದಿಯೋಕ್ಕೆ ಬಿಡ್ತಾರೆ, ಆಮೇಲೆ ಹಿಟ್ಟು ಹಾಕೋತಾರೆ. ಯಾಕೆ ಮುದ್ದೆನ ಹಿಟ್ಟನ್ನು ಯಾಕೆ ಮುಂಚೆನೇ ಹಿಟ್ಟು ಹಾಕೋತಾ ಇದ್ದೀನಿ ಅಂತ ಹೇಳಿದ್ರೆ, ನಾವು ಈ ರೀತಿ ಮಾಡೋದ್ರಿಂದ ಮುದ್ದೆ ಒಂಥರ ನೀಟಾಗಿ ಬೆಂದಿರುತ್ತೆ. ಇಲ್ಲಿ ಹಿಟ್ಟು ಸರಿ ಏನಿದೆಯಲ್ಲ ಅದು ನೀಟಾಗಿ ಬೆಂದಿರುತ್ತೆ, ಅಲ್ಲದೆ ಟೇಸ್ಟು ಕೂಡ ಚೆನ್ನಾಗಿರುತ್ತೆ. ಆಹಾರ ಚೆನ್ನಾಗಿ ಬೇಯಿಸಿದಷ್ಟು ಆಹಾರ ನಮಗೆ ಹೇಗೆ ಚೆನ್ನಾಗಿರುತ್ತಲ್ವ, ಟೇಸ್ಟಿಯಾಗಿರುತ್ತಲ್ವ, ಹಾಗೆ. ಸೊ ಇಲ್ಲಿ ಸ್ವಲ್ಪ ಹೊತ್ತು ಸ್ಟೀರ್ ಮಾಡ್ತಿದ್ದಂಗೆ ನೋಡ್ತಾ ಇದ್ದೀರಾ, ಇಲ್ಲಿ ಕುದಿ ಬರ್ತಾ ಇದೆ. ಮಧ್ಯೆ ಮಧ್ಯದಲ್ಲಿ ಸ್ವಲ್ಪ ಗ್ಯಾಪ್ ಬಿಟ್ಟರೂ ಕೂಡ ನಡೆಯುತ್ತೆ. ಇಲ್ಲಿ ನೋಡಿ, ಇಲ್ಲಿ ಎಷ್ಟು ನೀಟಾಗಿ ಕುದಿ ಬರ್ತಾ ಇದೆ. ಈ ಥರ ಕುದಿ ಬಂದಮೇಲೆ ನಾವು ಗ್ಯಾಸ್ ಫ್ಲೇಮ್ನ ಸಿಮ್ಮಲ್ಲಿ ಇಟ್ಕೋಬೇಕಾಗತ್ತೆ. ನಾನು ಸ್ವಲ್ಪ ಮೀಡಿಯಮಾಗಿ ಇಟ್ಕೊಂಡು ಕುದಿಸ್ತಾ ಇರ್ತೀನಿ, ಅಂದರೆ ಕಂಟಿನ್ಯೂಯಸ್ ಆಗಿ ಅದನ್ನು ತಿರುಗಿಸ್ತಾ ಇರ್ತೀನಲ್ವ, ಹಾಗಾಗಿ ನಾನು ಮೀಡಿಯಮ್ ಇಟ್ಕೊಂಡಿರ್ತೀನಿ. ಇನ್ ಕೇಸ್ ಸಿಮ್ಮಲ್ಲಿ ಇಟ್ಕೊಂಡ್ರೆ ಸುಮಾರು ಹೊತ್ತು ಬೇಕಾಗತ್ತೆ. ಹಾಗಾಗಿ ನೆಕ್ಸ್ಟು ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಅಂಬಲಿ ಥರ ಬರ್ತಾಯಿದೆ. ಸೊ ಈ ರೀತಿ ಕನ್ಸಿಸ್ಟೆನ್ಸಿ ಬಂದಾಗ ನಾವು ಗ್ಯಾಸ್ ಫ್ಲೇಮ್ನ ಸ್ವಲ್ಪ ಸಿಮ್ಮಲ್ಲಿ ಇಟ್ಕೋಬೇಕು. ನೋಡಿ, ಇಲ್ಲಿ ಎಷ್ಟು ಸ್ಪೀಡಾಗಿ ಕುದೀತಾ ಇತ್ತು. ನಾನು ಸಿಮ್ಮಲ್ಲಿ ಇಟ್ಟಿದ ತಕ್ಷಣ ಎಷ್ಟು ಸ್ಲೋ ಆಗಿ ಇಲ್ಲಿ ಕುದಿ ಬರ್ತಾ ಇದೆ. ಈಗ ಅದೇ ಕಾಲು ಕಪ್ಪಿಂದ 2 ಕಪ್ಪು ಅಥವಾ 2.5 ಕಪ್ ಆಗುವಷ್ಟು ಹಿಟ್ಟನ್ನು ಮತ್ತೆ ಅದ್ರ ಮೇಲೆ ಹಾಕ್ತಾಯಿದ್ದೀನಿ. ಏನಕ್ಕೆ ಅಂತ ಹೇಳಿದರೆ, ರಾಗಿ ಮುದ್ದೆ ನನಗೆ ನೆನಪಿರೋ ಥರ ನಮ್ಮ ತಂದೆಯವ್ರು ಹೇಳ್ತಾಯಿದ್ರು, ರಾಗಿ ಮುದ್ದೆ ಯಾವಾಗಲೂ ನಾವು ಹಿಡ್ಕೊಂಡ ತಕ್ಷಣ ಬಾಲ್ ಥರ ಇರಬೇಕು, ಅಂದರೆ ಗೋಡೆಗೆ ಹೊಡೆದ್ರೂ ಕೂಡ ವಾಪಸ್ ಬರಬೇಕು. It means ಅಷ್ಟು ಗಟ್ಟಿ ಇರಬಾರ್ದು, ಏನು ಕೈಗೆ ಅಂಟಬಾರ್ದು. ನಾವು ಗೋಡೆಗೆ ಹೊಡೆದ್ರೂ ಕೂಡ ಅದು ನಮಗೆ ರಿಟರ್ನ್ ಬರಬೇಕು, ಅದು ಅಂಟ್ಕೋಬಾರ್ದು ಅನ್ನೋ ಒಂದು ಕಾನ್ಸೆಪ್ಟ್ ಅಷ್ಟೇ. ಅಗೇನ್ ನಾನು ಇಲ್ಲೂ ಒಂದು ಸ್ವಲ್ಪ ತುಪ್ಪ ಹಾಕೋತಾ ಇದ್ದೀನಿ. ಇದನ್ನು ನಾನು ಒಂದೊಂದು 2-3 ನಿಮಿಷ ಬಿಡ್ತೀನಿ. ನಾನು ಹಸಿ ಹಿಟ್ಟನ್ನ ಏನು ಹಾಕಿದ್ನಲ್ಲ ಅದನ್ನು ಒಂದೆರಡು ನಿಮಿಷ ಬಿಟ್ಟು, ಯಾಕೆಂದರೆ ಆ ಸ್ಟೀಮಲ್ಲೇ ಕೂಡ ಆ ಹಿಟ್ಟು ಏನಿರುತ್ತೆ ಅದು ಕೂಡ ನೀಟಾಗಿ ಬೆಂದ್ಕೊಳ್ಳುತ್ತೆ. ಹಾಗಾಗಿ ನೆಕ್ಸ್ಟ್ ಇದನ್ನು ನಾನು ನೀಟಾಗಿ, ಅಂದರೆ ಕೆಲವೊಬ್ಬರು ಸ್ಟೀಲ್ನ ಯೂಸ್ ಮಾಡ್ತಾರೆ, ಕೆಲವೊಬ್ಬರು ಲತಡಿನ ಯೂಸ್ ಮಾಡ್ತಾರೆ. ನಾನಿಲ್ಲಿ ವುಡನ್ ಸ್ಪೂನ್ನ ಯೂಸ್ ಮಾಡ್ತೀನಿ. ಸೊ ಹಿಡ್ಕೊಳ್ಳೋದು ಕೂಡ ಕಂಫರ್ಟ್ ಆಗಿರುತ್ತೆ. ಆಮೇಲೆ ಕೆಲವೊಬ್ಬರು ಸ್ಟೀಲ್ ಯೂಸ್ ಮಾಡ್ತಾರೆ. ನನಗೆ ಸ್ಟೀಲ್ ಅಷ್ಟು ಇಷ್ಟ ಆಗಲ್ಲ, ಅಂದರೆ ಬರ್ತಾ ಬರ್ತಾ ಅದು ಹೀಟ್ ಆಗುತ್ತೆ, ಕೈ ಒಂದು ಸ್ವಲ್ಪ ಉರಿಯೋ ಥರ ಆಗುತ್ತೆ. ಸೊ ಇಲ್ಲಿ ನಾನು ವುಡನ್ ಸ್ಪೂನ್ನ ಯೂಸ್ ಮಾಡ್ತಾಯಿದ್ದೀನಿ. ಇಲ್ಲಿ ನನಗೆ ಸ್ವಲ್ಪ ಮುದ್ದೆ ಹಿಟ್ಟು ತುಂಬ ತೆಳು ಅನ್ನಿಸ್ತು, ಅಂದರೆ ಗಟ್ಟಿ ಅನ್ನಿಸ್ಲಿಲ್ಲ ನನಗೆ. ನಾವೇನೋ ಸಾಂಬಾರಿಂದ ತಿಂದುಬಿಡ್ತೀವಿ, ಸ್ವಲ್ಪ ಪಾಪುಗೆ ತಿನ್ನಿಸೋದ್ರಿಂದ ಅವನಿಗೆ ಬಾಯಲ್ಲಿ ಅಂಟ್ಕೊಳ್ಳೋ ಥರ ಇರಬಾರ್ದು. ಹಾಗೇನಾದ್ರು ಇದ್ದರೆ ಅವ್ನು ತೆಗೆದು ಬಿಡ್ತಾನೆ, ನೀಟಾಗಿ ಮುದ್ದೆ ತಿನ್ನೋದಿಲ್ಲ. ಸೊ ನಾನಿಲ್ಲಿ ಸ್ವಲ್ಪ ಮುದ್ದೆನ ಗಟ್ಟಿಯಾಗಿ ಮಾಡ್ಕೋತೀನಿ. ರಾಗಿ ಮುದ್ದೆಗೂ ಜೋಳದ ಮುದ್ದೆಗೂ ತುಂಬ ಡಿಫ್ರೆನ್ಸ್ ಇದೆ. ಸೊ ಜೋಳದ ಮುದ್ದೆನೂ ನಾನು ನಿಮಗೆ ಬೇಕಿದ್ರೆ ತೋರಿಸ್ತೀನಿ ಹೇಗಿರಬೇಕು, ಯಾವ ಕನ್ಸಿಸ್ಟೆನ್ಸಿಲಿ ಮಾಡಬೇಕು ಅಂತ ಹೇಳಿ. Then ಈಗ ನೀಟಾಗಿ ತಿರುಗಿಸ್ಕೊಂಡು ನೋಡ್ತಾ ಇದ್ದೀರಾ ಎಷ್ಟು ನೀಟಾಗಿ ಅದು ಸ್ಟೀಮ್ ಬರ್ತಾ ಇದೆ. ಹೀಗೆ ಅದನ್ನು ನೀಟಾಗಿ ತಿರುಗಿಸ್ಕೊಂಡು ಆಮೇಲೆ ನಾನಿಲ್ಲಿ ನನ್ನ ಹತ್ರ ಕೈ ಬಟ್ಲು ಅನ್ನೋದಿಲ್ಲ, ಸೊ ಸಿಲ್ವರ್ದು ಏನು ಪ್ಲೇಟ್ ಇರುತ್ತಲ್ವ ಅದರಿಂದ ಅದ್ರ ಮೇಲೆ ನಾನು ನೀಟಾಗಿ ಮುದ್ದೆನ ತಟ್ಕೋತಾ ಇದ್ದೀನಿ. ಈಗ healthiest and protein rich ರಾಗಿ ಮುದ್ದೆ ರೆಡಿಯಾಗಿದೆ. ಎಷ್ಟು ಬಿಸಿ ಬಿಸಿಯಾಗಿ ಸರ್ವ್ ಮಾಡ್ತಾಯಿದ್ರೆ ರಾಗಿ ಮುದ್ದೆ ಚೆನ್ನಾಗಿರುತ್ತೆ.